ಏನಂತಂದ್ರೆ ರೂಫಿಂಗ್ ಶೀಟ್ ಅಂದ್ರೆ ಮೆಟಲ್ ಎಲ್ಲ ನಮ್ ಕಡೆ ಎಲ್ಲ ಕೆಬ್ಬಣ ಅಂತ ಅಂತಿರ್ತಾರೆ. ಸೊ ಇದು ಬಂದ್ಬಿಟ್ಟು UPVC ಅಂದ್ರೆ ಇದ್ರ ಮೇಲೆ ನೀವು ಬೆಂಕಿ ಹಚ್ಚಿದ್ರು ಇದು ಯಾವುದೇ ಕಾರಣಕ್ಕೆ ಸುಡಲ್ಲ. ಮೇಲ್ಗಡೆ ಕಾರ್ ಹೋದ್ರು ಏನಾಗಲ್ಲ, ಬೈಕ್ ಹೋದ್ರು ಏನಾಗಲ್ಲ. ಪ್ರತಿಯೊಂದು ಮನೆಗಳಿಗೆ ಏನಂತಂದ್ರೆ ಹಾಕ್ತಾ ಇದ್ದಾರೆ. ಓಕೆ, ಏನು ಮುರಿಯಲ್ಲ, ಅರಿಯಲ್ಲ, ಏನಾಗಲ್ಲ ಅಲ್ವಾ?
ಏನೂ ಆಗಲ್ಲ ಸರ್. ಇದು ಬಂದು ಮೆಟಲ್ ಶೀಟ್ ತಗೊಂತಾ ಇದಾರೆ, ಅವ್ರಿಗೆ 3 ವರ್ಷ 4 ವರ್ಷ ತುಕ್ಕು ಹಿಡಿತದೆ, ಅದು ನೀರು ಲೀಕೇಜ್ ಆಗುತ್ತೆ. ಇದು ಬಂದು ಲೈಫ್ ಟೈಮ್ ಸರ್. ನೀವು ತಗೊಂಡ್ರೆ ಇದು 25ರಿಂದ 30 ವರ್ಷ ಲೈಫ್ ಟೈಮ್ ಬರುತ್ತೆ ನಿಮ್ಗೆ.
25ರಿಂದ 30 ವರ್ಷ.
ಹೌದು ಸರ್, ಲೈಫ್ ಟೈಮ್ ಬರುತ್ತೆ. ನೀವು ಆರಾಮ್ ಯೂಸ್ ಮಾಡ್ಬೋದು. ಇದು ನೀವು ತುಕ್ಕಿಡಿಯಲ್ಲ, ಏನಿರಲ್ಲ, ಮತ್ತೆ ಕಲರ್ ಹೋಗಲ್ಲ, ಎಲ್ಲ ಚೆನ್ನಾಗೇ ಇರುತ್ತೆ. ಇದು ಬಂದು ನಾವ್ ಎಲ್ಲಿ ಬೇಕಾದ್ರೂ ನಿಮ್ಗೆ ಡೆಲಿವರಿ ಕೊಡ್ತೀವಿ, ಅಲ್ಲಿಗಾಗ್ಲಿ ಸಿಟಿಗಾಗ್ಲಿ ಎಲ್ಲಿ ಬೇಕಾದ್ರೂ ಕೊಡ್ತೀವಿ. ಇದು ನಿಮ್ಗೆ ಸೈಜ್ ಬಂದು ಅವೈಲೇಬಲ್ ಬಂದು ಇದು 6 ಅಡಿ ಸರ್.
ಓಕೆ,
6 ಅಡಿಯಿಂದ 18 ಅಡಿವರೆಗೂ ಕೊಡ್ತೀವಿ.
6 ಅಡಿಯಿಂದ 18 ಅಡಿವರೆಗೂ, 7, 8, 9, 10, 11, 12 ಎಲ್ಲ 18ವರೆಗೂ.
ಹೌದು ಸರ್, 18 ಅಡಿ ಎಲ್ಲ 18.
ಸರ್ ಈಗ ಮಾರ್ಕೆಟ್ ಅಲ್ಲಿ ಎಲ್ಲ ಮೆಟಲ್ ಎಲ್ಲ ಸಿಗುತ್ತೆ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಸರ್?
ಹೌದೌದು ಸರ್. ಸರ್ ಇದು ಮೆಟಲ್ ಅಂದ್ರೆ ನಿಮ್ಗೆ ಮಳೆ ಬಂದ್ರೆ ಸೌಂಡ್ ಬರುತ್ತೆ.
ಓಕೆ
ಇದು ನಿಮ್ಗೆ ಸೌಂಡ್ 75 ಇಂದ 80% ಸೌಂಡ್ ರೆಡ್ಯೂಸ್ ಮಾಡುತ್ತೆ.
ಓಕೆ,
ಮತ್ತೆ ಅದು ನಿಮ್ಗೆ ತುಕ್ಕಿಡಿತದೆ.
ಹೌದು, ರಸ್ಟ್ ಬರಲ್ಲ.
ಇದು ನಿಮ್ಗೆ ತುಕ್ಕಿಡಿಯಲ್ಲ, ರಸ್ಟ್ ಬರಲ್ಲ. ಸ್ವಲ್ಪ ಕಾಸ್ಟ್ ನಿಮ್ಗೆ ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತೀವಿ ನಾವೇನು ಅತಿ.
ಹೋಲ್ಸೇಲ್ ಡೀಲರ್ ನೀವೇ ಡೀಲರ್.
ಹೌದು ಸರ್, ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದೀವಿ ಸರ್.
ಓಕೆ, ಸೊ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ರೆ ಇದೇನಂತಂದ್ರೆ ರೂಫಿಂಗ್ ಶೀಟ್ ಅಂದ್ರೆ ಮೆಟಲ್ ಎಲ್ಲ ನಮ್ ಕಡೆ ಎಲ್ಲ ಕೆಬ್ಬಣ ಅಂತ ಅಂತಿರ್ತಾರೆ. ಸೊ ಇದು ಬಂದ್ಬಿಟ್ಟು UPVC ಅಂದ್ರೆ ಇದ್ರ ಮೇಲೆ ನೀವು ಬೆಂಕಿ ಹಚ್ಚಿದ್ರು ಇದು ಯಾವುದೇ ಕಾರಣಕ್ಕೆ ಸುಡಲ್ಲ. ಮೇಲ್ಗಡೆ ಕಾರ್ ಹೋದ್ರು ಏನಾಗಲ್ಲ, ಬೈಕ್ ಹೋದ್ರು ಏನಾಗಲ್ಲ. ಪ್ರತಿಯೊಂದು ಮನೆಗಳಿಗೆ ಏನಂತಂದ್ರೆ ಹಾಕ್ತಾ ಇದ್ದಾರೆ. ಮತ್ತೆ ಮಳೆ ಬಂದಾಗ ಸೌಂಡ್ ಬರಲ್ಲ. ಮತ್ತೆ ಬೇಸಿಗೆಯಲ್ಲಿ ಏನಂತಂದ್ರೆ ಯಾವುದೇ ಕಾರಣಕ್ಕೆ ಇದು ಈ ಒಂದು ಶೀಟ್ ಏನಂತಂದ್ರೆ ಹೀಟ್ ಆಗಲ್ಲ. 30 ವರ್ಷ ಏನಂತಂದ್ರೆ ಬಾಳಿಕೆ ಬರ್ತಾ ಇದನ್ನ. ಸೊ ಪ್ರತಿಯೊಬ್ಬರು ಮನೆಗಾಗಿರ್ಬೋದು, ಹೋಟೆಲ್ಗಳಿಗೆ, ಕಾರ್ ಪಾರ್ಕಿಂಗ್, ಇನ್ನಿತರ ಯಾವ್ದಕ್ ಬೇಕಾದ್ರೆ ಅಂತಂದ್ರೆ ಯೂಸ್ ಮಾಡ್ಕೊಂತ ಇದ್ದಾರೆ. ಒಂದು ಇಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು ಇದನ್ನ. ಹೋಲ್ಸೇಲ್ ರೇಟ್ ಅಲ್ಲಿ ಅವರೇ ಡೀಲರ್ ಇರೋದ್ರಿಂದ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ ನಮ್ ಜೊತೆ ಬ್ರದರ್ ಇದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಕ್ವಾಲಿಟಿ ಅನ್ನೋ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಹೇಳಿದ್ರಿ.
ಹೌದು ಸರ್.
ಯಾವ ತರ ಸರ್, ಯಾವ ತರ ಕೊಡ್ತಾ ಇದ್ರಿ ಕರ್ನಾಟಕದಲ್ಲಿ? ಇದು ಯಾವ ತರ ಇದೆ ತಿಳಿಸ್ಕೊಡಿ ಅಲ್ಲ.
ಸರ್ ಇದು ಬಂದು ನಿಮ್ಗೆ ಚೆನ್ನಾಗಿದೆ ಸರ್. ಮೆಟಲ್ ಶೀಟ್ಗಿನ ಇದು ಹೀಟ್ ಆಗಲ್ಲ, ಮತ್ತೆ ನಿಮ್ಗೆ ತುಕ್ಕಿಡಿಯಲ್ಲ, ಮಳೆ ಬಂದ್ರೆ ಜಾಸ್ತಿ ಸೌಂಡ್ ಬರುತ್ತಲ್ಲ, ಅದೆಲ್ಲ ಇದ್ರಲ್ಲಿ ಬರಲ್ಲ ಸರ್.
ಓಕೆ,
ಏನಿಲ್ಲ ಸರ್, ಏನೇ ಕಮ್ಮಿ ಇಲ್ಲ ಸರ್, ಏನೂ ಆಗಲ್ಲ ಸರ್, ಏನೂ ಆಗಲ್ಲ ಸರ್.
ಏನಿಲ್ಲ, ತಾಳಿಕೆ ಬಾಳಿಕೆ ಏನ್ ಕ್ವಾಲಿಟಿ ಏನ್ ಕಾಂಪ್ರಮೈಸ್ ಇಲ್ಲ. ಬೆಂಕಿ ಬಿದ್ರು ಏನಾಗಲ್ಲ, ಬೆಂಕಿ ಹಚ್ಚಿದ್ರೆ ಏನಾಗಲ್ಲ. ಓಕೆ ಸರ್, ಈಗ ಇದನ್ನ ಯಾವ ತರ ಸರ್ ಜನರು ಹೆಂಗ್ ಇಷ್ಟಪಡ್ತಾ ಇದಾರೆ ಇದನ್ನ?
ಸರ್ ಜನರು ಬಂದು ಹೀಟ್ ಎಲ್ಲ ನಿಮ್ಗೆ ಮೆಟಲ್ ಶೀಟ್ ತಗೊಂತಿರಲ್ಲ, ಅದ್ರಲ್ಲಿ ಹೀಟ್ ಕಡಿಮೆ ಮಾಡೋದ್ರಿಂದ ತುಂಬಾ ಜನ ಬಂದು ತಗೊಂಡು ಲೈಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್, ತಗೊಂಡು ಹೋಗ್ತಾ ಇದ್ದಾರೆ, ಚೆನ್ನಾಗಿ ಬರ್ತಾ ಇದೆ ಸರ್.
ಹೋಗ್ತಾ ಇದಾರೆ. ಮತ್ತೆ ತಾಳಿಕೆ ಬಾಳಿಕೆನೂ ಚೆನ್ನಾಗಿದೆ, ಮುರಿಯಲ್ಲ ಏನ್ ಮಾಡಿದ್ರು ಅಲ್ವಾ?
ಏನ್ ಮಾಡಲ್ಲ, ಮುಡಿಯಲ್ಲ ಸರ್. ಹೌದು.
ಓಕೆ, ಆ ತರ ಇದೆ. ಬನ್ನಿ ವೀಕ್ಷಕರೇ, ಸರ್ ಇಂದ ಏನಂತಂದ್ರೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್. ನಮ್ಮ ಹೆಸರು ಗಂಗಾಧರ್ ಅಂತ.
ಓಕೆ
ನಾವು TPS UPC roofing solution ಇಂದ ಸರ್.
ಓಕೆ
ಇದು UPC product sir, UPC roofing sheet ಅಂತ ಇದು ಸರ್.
ಓಕೆ ಸರ್, ಎಲ್ಲೆಲ್ಲಿ ಹಾಕ್ಬೋದು ಈ ಶೀಟ್ನ?
ಇದು ಮನೆ ಗಾಡಿ ಪಾರ್ಕಿಂಗ್, ಟೂ ವೀಲರ್ ಪಾರ್ಕಿಂಗ್, ಮನೆ ಮೇಲೆ ಗೋಡನ್ನು, ಡಾಬಾಗಳಿಗೆ ಎಲ್ಲಿ ಬೇಕಾದ್ರೂ ಹಾಕೊಬೋದು ಸರ್.
ಎಲ್ಲಿ ಬೇಕಾದ್ರೆ ಹಾಕಬಹುದು. ಓಕೆ ಸರ್, ಇದು ಯಾವ ತರ UPS ನ?
ಹೌದು sir, UPVC material sir ಇದು.
ಓಕೆ ಸರ್, ಇದು ಯಾವ ತರ ಸರ್ ಈಗ ಮಾರ್ಕೆಟ್ ಅಲ್ಲಿ ಎಲ್ಲ ಮೆಟಲ್ ಎಲ್ಲ ಸಿಗುತ್ತೆ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಸರ್?
ಹೌದೌದು ಸರ್. ಸರ್ ಇದು ಮೆಟಲ್ ಅಂದ್ರೆ ನಿಮ್ಗೆ ಮಳೆ ಬಂದ್ರೆ ಸೌಂಡ್ ಬರುತ್ತೆ.
ಓಕೆ
ಇದು ನಿಮ್ಗೆ ಸೌಂಡ್ 75 ಇಂದ 80% ಸೌಂಡ್ ರೆಡ್ಯೂಸ್ ಮಾಡುತ್ತೆ.
ಓಕೆ, ಹೌದು, ರಸ್ಟ್ ಬರಲ್ಲ.
ಮತ್ತೆ ಅದು ನಿಮ್ಗೆ ತುಕ್ಕಿಡಿತದೆ. ಇದು ನಿಮ್ಗೆ ತುಕ್ಕಿಡಿಯಲ್ಲ, ರಸ್ಟ್ ಬರಲ್ಲ ಸರ್.
ಓಕೆ,
ನಿಮ್ಗೆ ಆರಾಮಿಗೆ ಇದು ವಾಶ್ ಮಾಡ್ಬೋದು. ಅದು ವಾಶ್ ಮಾಡಕ್ಕಾಗಲ್ಲ. ನಿಮ್ಗೆ ಮಳೆ ನೀರು ಏನಾದ್ರು ಬಂದ್ರೇನು ವಾಶ್ ಆಗ್ಬಿಡುತ್ತೆ, ಇದು ವಾಶ್ ಆಗುತ್ತೆ ಸರ್.
ವಾಶ್ ಆಗುತ್ತೆ. ಓಕೆ,
ಲೈಫ್ ಕಡಿಮೆ ಬರುತ್ತೆ, ಇದು ಲೈಫ್ ನಿಮ್ಗೆ ಬರುತ್ತೆ ಸರ್ ಜಾಸ್ತಿ.
ಜಾಸ್ತಿ ಇರುತ್ತೆ. ಸರ್ ಈಗ ಮೆಟಲ್ ಯಾವ ತರ ಸರ್? ಮೇಲ್ಗಡೆ ಹಾಕಿದಾಗೆಲ್ಲ ಸೌಂಡ್ ಬರುತ್ತೆ, ಇದು ಯಾವ ತರ?
ಸರ್ ಇವಾಗ ಮೆಟಲ್ ಶೀಟ್ ನಾವು ಹಾಕಿದ್ರೆ ಅದ್ ಮೇಲೆ ಹತ್ತಿದ್ರೆ ನಿಮ್ಗೆ ಸೌಂಡ್ ಬರುತ್ತೆ, ಮತ್ತೆ ಕೆಳಗಡೆ ಹೋಗುತ್ತೆ. ಇದು ಆ ತರ ಆಗಲ್ಲ ಸರ್. ನೀವು ಆರಾಮಾಗಿ ಮೇಲೆ ಕ್ಲೀನ್ ಮಾಡಿ ಮೇಲೆ ಬರ್ಬೋದು ಸರ್, ಅದೇನ್ ತೊಂದ್ರೆ ಆಗಲ್ಲ, ತೊಂದ್ರೆ ಇಲ್ಲ ಸರ್.
ತೊಂದರೆ ಇಲ್ಲ. ಡ್ಯೂರಬಿಲಿಟಿ ಟೆಸ್ಟ್ ಇರುತ್ತೆ. ಏನ್ ಸರ್, ಏನೇನ್ ಟೆಸ್ಟ್ ಡ್ಯೂರಬಿಲಿಟಿ ಇದ್ರ ಮೇಲೆ?
ಸರ್, ಇದ್ಮೇಲೆ ನಾವು ಗಾಡಿ ಹತ್ತಿಸಿದೀವಿ, ಕಾರ್ ಹತ್ತಿಸಿದೀವಿ, ಮತ್ತೆ ಫೈರ್ ಹಾಕಿದೀವಿ ಸರ್. ಏನು ಸುಡಲ್ಲ ಸರ್, ನಿಮ್ ಸುಡಲ್ಲ ಸರ್, ಮುರಿಯಲ್ಲ ಸರ್, ಮುರಿಯಲ್ಲ ಸರ್.
ಬೆಂಕಿ ಹಾಕಿದ್ರೆ ಸುಡಲ್ಲ, ಕಾರ್ ಹೋದ್ರು ಮುರಿಯಲ್ಲ, ಬೈಕ್ ಹೋದ್ರು ಮುರಿಯಲ್ಲ, ಅಷ್ಟೆಲ್ಲ ಡ್ಯೂರಬಿಲಿಟಿ.
ಹೌದು ಸರ್.
ಓಕೆ ಓಕೆ, ಯಾವ ತರ ಸರ್ ಒಂದ್ ಸ್ವಲ್ಪ ಟೆಸ್ಟ್ ಮಾಡಿ ತೋರಿಸಿ.
ಸರ್ ನೋಡಿ ಸರ್, ನಿಮ್ ಮುಂದೆ ಬಿಡ್ತೀನಿ ನೋಡಿ ಸರ್, ಏನು ಆಗಲ್ಲ ಸರ್,
ಓಕೆ, ಏನು ಆಗಲ್ಲ, ಏನು ಆಗಲ್ಲ ಅಲ್ವಾ? ಓಕೆ, ಏನು ಮುರಿಯಲ್ಲ, ಹರಿಯಲ್ಲ, ಏನಾಗಲ್ಲ ಅಲ್ವಾ?
ಏನು ಆಗಲ್ಲ ಸರ್, ನೋಡಿ ಏನು ಆಗಲ್ಲ ಸರ್.
ಓಕೆ ಓಕೆ, ಏನು ಆಗಲ್ಲ ಅಲ್ವಾ? ಓಕೆ, ತಾಳಿಕೆ ಬಾಳಿಕೆ ಯಾವ ತರ ಸರ್ ಈಗ ಮೆಟಲ್ಗೆ ಕಂಪೇರ್ ಮಾಡಿದ್ರೆ?
ಸರ್ ಲೈಫ್ ನಿಮ್ಗೆ ಇದು ಒಂದು 25ರಿಂದ 30 ವರ್ಷ ಬರುತ್ತೆ ಸರ್ ಬಾಳ್ಕೆ.
25ರಿಂದ 30 ವರ್ಷ ಬರುತ್ತೆ.
ಹೌದು ಹೌದು ಸರ್.
ಈಗ ಮೆಟಲ್ ಇದ್ರೆ ಒಂದು 5-6 ವರ್ಷ ಬರ್ಬೇಕಾದ್ರೆ ಕಷ್ಟ, ತುಕ್ಕು ಹಿಡಿದು ತೂತು ಬೀಳುತ್ತೆ.
ಕಷ್ಟ ಸರ್, ಅದು ತುಕ್ಕು ಹಿಡಿತದೆ, ಪ್ಲಸ್ ನೀರ್ ತೂತ್ ಬೀಳುತ್ತೆ, ಪ್ಲಸ್ ಅದು ಏನ್ ಮಾಡಕ್ಕಾಗಲ್ಲ ಸರ್, ತುಂಬಾ ತುಕ್ಕು ಹಿಡಿತದೆ.
ಹೌದು,
ನಿಮ್ಗೆ ಇದೆಲ್ಲ ಬಾಳ್ಕೆ ಬರುತ್ತೆ ಸರ್, ಚೆನ್ನಾಗಿರುತ್ತೆ.
ಬಾಳಿಕೆ ಎಲ್ಲ ಚೆನ್ನಾಗಿರುತ್ತೆ,
UPVC sheet ಎಲ್ಲ ನಿಮ್ಗೆ ಬಾಳ್ಕೆ ಬರುತ್ತೆ ಸರ್, ಬಾಳ್ಕೆ ಬರುತ್ತೆ.
ಬಾಳಿಕೆ ಬರುತ್ತೆ ಅಲ್ವಾ?
ಹೌದು ಸರ್.
ಓಕೆ, ಎಷ್ಟು ಲೆಂತ್ ವರೆಗೆ ಸಿಗುತ್ತೆ ಸರ್ ಅಡಿ?
ಸರ್ ಇದು ಬಂದು ನಾವ್ ಎಲ್ಲಿ ಬೇಕಾದ್ರೂ ನಿಮ್ಗೆ ಡೆಲಿವರಿ ಕೊಡ್ತೀವಿ, ಅಲ್ಲಿಗಾಗ್ಲಿ ಸಿಟಿಗಾಗ್ಲಿ ಎಲ್ಲಿ ಬೇಕಾದ್ರೂ ಕೊಡ್ತೀವಿ. ಇದು ನಿಮ್ಗೆ ಸೈಜ್ ಬಂದು ಅವೈಲೇಬಲ್ ಬಂದು ಇದು 6 ಅಡಿ ಸರ್.
ಓಕೆ,
6 ಅಡಿಯಿಂದ 18 ಅಡಿವರೆಗೂ ಕೊಡ್ತೀವಿ.
6 ಅಡಿಯಿಂದ 18 ಅಡಿವರೆಗೂ, 7, 8, 9, 10, 11, 12 ಎಲ್ಲ 18ವರೆಗೂ.
ಹೌದು ಸರ್, 18 ಅಡಿ ಎಲ್ಲ 18ವರೆಗೂ ಕೊಡ್ತೀವಿ ಸರ್.
ಕಲರ್ ಯಾವ ಟೈಪ್ ಸಿಗುತ್ತೆ ಸರ್ ಇದರಲ್ಲಿ?
ಸರ್ ಕಲರ್ ಬಂದು ನಿಮ್ಗೆ ಟೆರಾಕೋಟಾ ರೆಡ್, ಮತ್ತೆ ಗ್ರೇ ಕಲರು, ಮತ್ತೆ ಚಾಕ್ಲೇಟ್ ಬ್ರೌನು, ಮತ್ತೆ ಗ್ರೀನು ಮತ್ತೆ ಗ್ರೇ ಕಲರ್ ಸಿಗುತ್ತೆ ಸರ್.
ಓಕೆ ಓಕೆ ಓಕೆ, ಗ್ರೀನ್ ಮತ್ತೆ ಗ್ಲೇರ್ ಕಲರ್ ಸಿಗುತ್ತೆ.
ಹೌದು ಹೌದು ಸರ್, ನಿಮ್ಗೆ ಆಪ್ಷನ್ ಸಿಗುತ್ತೆ ಸರ್.
ಓ, ಕಲರ್ ಅಲ್ಲಿ ಆಪ್ಷನ್ಸ್ ಇಟ್ಬಿಟ್ಟಿದ್ದೀರಲ್ವಾ? ಓಕೆ, ನೆಕ್ಸ್ಟ್ ಯಾವ ಸೈಜ್ ಸರ್ ಮತ್ತೆ? 6 ಬಿಟ್ರೆ?
ಸರ್ ಮತ್ತೆ ನಿಮ್ಗೆ 6 ಬಿಟ್ರೆ 8 ಇದೆ ಸರ್.
ಓಕೆ ಓಕೆ, ಇದು 8?
8 ಸರ್, ಇದು 8 ಇದೆ ಸರ್.
ಇದು 8. ಓಕೆ ಓಕೆ,
ಇದು ನಿಮ್ಗೆ 10 ಸೈಜ್ ಇದೆ ಸರ್, 10 ಇದೆ ಸರ್.
ಇದು 10 ಇದೆ. ಓಕೆ
ಇದು ನಿಮ್ಗೆ 12 ಬರುತ್ತೆ ಸರ್, 12
ಓಕೆ, ಇದು 12 ಬರುತ್ತೆ. ಓಕೆ, ಇದು ಸರ್ ಪೂರ ದೊಡ್ಡದಿದೆ ಅಲ್ವಾ?
ಸರ್. ಇದು ದೊಡ್ಡದು ಸರ್, ನಿಮ್ಗೆ ಲೆಂತ್ ಬೇಕಂದ್ರೆ ಲೆಂತ್ ಸಿಗುತ್ತೆ ಸರ್.
ಇಷ್ಟು ಲೆಂತ್ ಸಿಗುತ್ತಾ?
ಹೌದು ಸರ್, ಸಿಗುತ್ತೆ ಸರ್.
ಓಕೆ, ನೋಡಿ ವೀಕ್ಷಕರು, ಇಷ್ಟು ಲೆಂತ್ ವರೆಗೆ ಏನಂತಂದ್ರೆ ನಿಮ್ಗೆ ಸಿಗುತ್ತೆ. ಇದು ಎಷ್ಟಿದೆ ಸರ್?
ಸರ್ ಇದು 18 ಅಡಿ ಇದೆ ಸರ್ ನಿಮ್ಗೆ.
18 ಅಡಿ ಫೈನಲ್.
ಹೌದು ಸರ್, ಫೈನಲ್ 18 ಅಡಿ ಸರ್.
ಓಕೆ, 18 ಅಡಿವರೆಗೂ ಸಿಗುತ್ತೆ.
ಹೌದು sir.
Okay okay, super sir, super. ಯಾವ ತರ ಕಳಿಸ್ಕೊಡ್ತೀರಾ ಈ ಶೀಟ್ಸ್ ಎಲ್ಲ?
ಸರ್ ನಾವು ಬೇಕಾದ್ರೆ ಗಾಡಿ ಎಲ್ಲ ಅರೇಂಜ್ ಮಾಡ್ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ ಅರೇಂಜ್ ಮಾಡ್ಕೊಡ್ತೀವಿ.
ಹಾ,
ನೀವು ಏನಿದೆ ಆ ಟ್ರಾನ್ಸ್ಪೋರ್ಟ್ ಮಾತ್ರ ಪೇ ಮಾಡಿದ್ರೆ ಸಾಕು ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೆ ಕಳಿಸ್ಕೊಡ್ತೀರಾ?
ಯಾವ ಮೂಲೆಗಿದ್ರು ಕಳ್ಸ್ಕೊಡ್ತೀವಿ, ಎಲ್ಲಿದ್ರು ಕಳ್ಸ್ಕೊಡ್ತೀವಿ ಸರ್, ತೊಂದರೆ ಏನಿಲ್ಲ
ಓಕೆ, ಯಾವ ತರ ಇಷ್ಟಪಡ್ತಾ ಇದಾರೆ ಸರ್ ಇದು?
ಸರ್. ಇದು ಬಂದು ಮೆಟಲ್ ಶೀಟ್ ತಗೊಂತಾ ಇದಾರೆ, ಅವ್ರಿಗೆ 3 ವರ್ಷ 4 ವರ್ಷ ತುಕ್ಕು ಹಿಡಿತದೆ, ಅದು ನೀರು ಲೀಕೇಜ್ ಆಗುತ್ತೆ. ಇದು ಬಂದು ಲೈಫ್ ಟೈಮ್ ಸರ್. ನೀವು ತಗೊಂಡ್ರೆ ಇದು 25ರಿಂದ 30 ವರ್ಷ ಲೈಫ್ ಟೈಮ್ ಬರುತ್ತೆ ನಿಮ್ಗೆ.
25ರಿಂದ 30 ವರ್ಷ.
ಹೌದು ಸರ್, ಲೈಫ್ ಟೈಮ್ ಬರುತ್ತೆ. ನೀವು ಆರಾಮ್ ಯೂಸ್ ಮಾಡ್ಬೋದು. ಇದು ನೀವು ತುಕ್ಕಿಡಿಯಲ್ಲ ಏನಿರಲ್ಲ, ಮತ್ತೆ ಕಲರ್ ಹೋಗಲ್ಲ, ಎಲ್ಲ ಚೆನ್ನಾಗೇ ಇರುತ್ತೆ ಸರ್.
ಓಕೆ, ಮಳೆ ಗಾಳಿ ಏನೇ ಬರಲಿ ಏನಾಗಲ್ಲ, ಹೀಟ್ ಬರಲ್ಲ ಅಲ್ವಾ ಬೇಸಿಗೆಯಲ್ಲಿ?
ನಿಮ್ಗೆ ಹೀಟು ರೆಡ್ಯೂಸ್ ಮಾಡುತ್ತೆ, ಏನೂ ಆಗಲ್ಲ ಸರ್. ಹೀಟ್ ಬೇಟಿಗೆ ಬರಲ್ಲ ಸರ್.
ಈಗ ಮೆಟಲ್ ಹಾಕಿದ್ರೆ ಹೀಟ್ ಬರುತ್ತೆ ಒಳಗಡೆ, ಬೇಸಿಗೆಯಲ್ಲಿ ಇದು ಹೀಟ್ ಬರಲ್ಲ.
ಹೌದು ಸರ್, ಹೀಟ್ ಬರಲ್ಲ ಸರ್.
ಓಹೋ, ಮತ್ತೆ ಯಾವ ಐಟಮ್ ಇದಾವೆ ಸರ್?
ಸರ್ ಇದು ಟೋಪಿ ಅಂತ, ರಿಜ್ ಎಂಡ್ ಟೋಪಿ ಅಂತ ಇದು.
ಓಕೆ ಓಕೆ ಓಕೆ
ಮತ್ತೆ ಇದು 4 ವೇ, ಇದು 2 ವೇ ಸರ್. ಇದು ರಿಜ್, ಮೈನ್ ರಿಜ್. ನಿಮ್ಗೆ ರಿಜ್ ಅಲ್ಲಿ 2 ಟೈಪ್ ಬರುತ್ತೆ, ಒಂದ್ ಸೈಡ್ ರಿಜ್, ಒಂದ್ ಮೈನ್ ರಿಜ್.
ಓಕೆ ಓಕೆ, ಎಲ್ಲಾನು ಐಟಮ್ ಇಟ್ಬಿಟ್ಟಿದ್ದಾರೆ ಇದಕ್ಕೆ.
ಇದೆಲ್ಲ ನಿಮ್ಗೆ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ. ಅದು PVC design sir ಅದು.
PVC design ಇಟ್ಬಿಟ್ಟಿದ್ರ ಸರ್.
ಹೌದು ಸರ್, ಅದು 8 ಅಡಿ ಬರುತ್ತೆ.
ಈಗ ವೈಟ್ ಕಲರ್ ಅಲ್ಲಿ ಇಟ್ಬಿಟ್ಟಿದ್ರ.
ಹೌದು ಸರ್, ವೈಟು ಬರುತ್ತೆ.
ತುಂಬಾ ಜನ ಇಷ್ಟಪಡ್ತಿರ್ತಾರೆ ವೈಟ್ ಕಲರ್, ಯಾಕಂತಂದ್ರೆ ಬಿಸಿಲ ಹಿಡ್ಕೊಳ್ಳಲ್ಲ ಅದನ್ನ.
ಹೌದು ಹೌದು sir.
ಸೊ ಹೀಟ್ ಆಗ್ಬಿಡಲ್ಲ ಅಲ್ವಾ? Okay, white colour, grey colour, ಯಾವ ಕಲರ್ ಬೇಕು, ಯಾವ ಸೈಜ್ ಅಲ್ಲಿ ಬೇಕು ಎಲ್ಲ ಇಟ್ಬಿಟ್ಟಿದಾರೆ.
ಹೌದು.
ಸರ್, ಈಗ ಕರ್ನಾಟಕದಲ್ಲಿ ಯಾವ ತರ ಜನರು ಇಷ್ಟಪಡ್ತಾ ಇದಾರೆ ಈ ರೂಫಿಂಗ್ ಶೀಟ್ಸ್ ಎಲ್ಲ?
ಸರ್, ಇದು ಹೋಟ್ಲ್ ಮಾಡೋರು, ಮನೆ ಕಟ್ಟೋರು, ಮತ್ತೆ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ತಾರೆ. ಇದು ತಗೊಂಡ್ರೆ ನಿಮ್ಗೆ ಯೂಸ್ ಬರುತ್ತೆ sir.
Okay,
Use life time use ಬರುತ್ತೆ ನಿಮ್ಗೆ. ಸ್ವಲ್ಪ ಕಾಸ್ಟ್ ನಿಮ್ಗೆ ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತೀವಿ ನಾವೇನು. ಅತಿ ಹೌದು ಸರ್, ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದೀವಿ ಸರ್.
ಹೋಲ್ಸೇಲ್ ರೇಟ್ ಇಲ್ಲ, ಡೀಲರ್ ನೀವೇ ಡೀಲರ್?
ಅದೇನ್ ತೊಂದರೆ ಆಗಲ್ಲ ನಿಮ್ಗೆ, ಏನಿಲ್ಲ ಸರ್.
ಓಕೆ, ಏನ್ ತೊಂದ್ರೆ ಇಲ್ಲ. ಓಕೆ, 6ರಿಂದ 18ರವರೆಗೂ.
ಅದ್ ಹೌದು ಸರ್.
ಓಕೆ, ತೊಂದ್ರೆ ಏನಿಲ್ಲ, ಆರಾಮಾಗಿ.
ಹೌದು ಹೌದು ಸರ್.
ಓಕೆ ಸರ್, ಈಗ ನಿಮ್ದು ಇರುವಂತ ಅಡ್ರೆಸ್ ಹೆಂಗ್ ಸರ್, ಇದ್ರ ಲೊಕೇಶನ್?
ಸರ್, ನಮ್ ಲೊಕೇಶನ್ ಬಂದು ಮುಂದ್ಗಡೆ ನಮ್ಮ ಅಂಗಡಿ ಮುಂದ್ಗಡೆ ಬಂದ್ರೆ, ನೀವು ಸ್ವಲ್ಪ ಮುಂದ್ಗಡೆ ಬಂದ್ರೆ ಶನೇಶ್ವರ ದೇವಸ್ಥಾನ ಸಿಗುತ್ತೆ ನಿಮ್ಗೆ.
ಓಕೆ, ಇಲ್ಲೇ ದೇವಸ್ಥಾನ
ಹೌದು ಸರ್, ದೇವಸ್ಥಾನ ಆಪೋಸಿಟ್ ಸರ್ ನಮ್ದು.
ಆಪೋಸಿಟ್ ಇಲ್ಲೇ ಇರೋದು ನಿಮ್ದು.
ಹೌದು sir, TPS roofing solution ಅಂತ ಇದೆ.
Okay, TPS roofing service ಎಲ್ಲ ಹೋಲ್ಸೇಲ್ ಡೀಲರ್ ಅಲ್ವಾ?
ಹೌದು ಸರ್, ಹೋಲ್ಸೇಲ್ ರೇಟ್.
ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದ್ರಿ ರೈತ ಯಾರಿಗೆ ಬೇಕಾದವ್ರಿಗೆ ಹೋಲ್ಸೇಲ್ ರೇಟ್ ಅಲ್ಲೇ ಡೀಲ್ ಮಾಡ್ತಾ ಇದ್ರಿ.
ಹೌದು ಹೌದು, ಯಾವ ಬೇಕಾದವ್ರಿಗೆ ಹೋಲ್ಸೇಲ್ ಸರ್, ಹೋಲ್ಸೇಲ್ ರೇಟ್. ಹೌದು ಹೌದು ಸರ್.
ಓಕೆ, ಯಾವ ತರ ಕ್ವಾಂಟಿಟಿ ವೈಸ್ ತಗೋಬೇಕಾ ಹೆಂಗ್ ಸರ್ ಅವರು?
ಸರ್, ಹೆಂಗ್ ತಗೊಂಡ್ರು ನಾವು ಹೋಲ್ಸೇಲ್ ಪ್ರೈಸ್ ಸರ್, ಯಾರು ತಗೊಂಡ್ರು.
ಹೋಲ್ಸೇಲ್ ರೇಟ್ ಅಲ್ಲೇ ಕೊಡ್ತಾ ಇದ್ರಿ.
ಹೌದು ಹೌದು ಸರ್.
ಓಕೆ, ಕರೆ ಮಾಡೋರ್ಗೆ ಯಾವ ತರ ಸರ್ ಕಾಂಟ್ಯಾಕ್ಟ್ ಮಾಡೋರು?
ಸರ್, ನೀವು ಏನೇ ಬೇಕಾದ್ರೂ ಇಲ್ಲಿ ಮೇಲೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ, ಅವ್ರ ನಂಬರ್ ಫೋನ್ ಮಾಡಿದ್ರೆ ನಿಮ್ಗೆ ಲೊಕೇಶನ್, ಅಡ್ರೆಸ್ ಎಲ್ಲ ಪಕ್ಕ ಡೀಟೇಲ್ಸ್ ಕೊಡ್ತಾರೆ ಸರ್.
ಕಾಂಟ್ಯಾಕ್ಟ್ ಮಾಡ್ಕೋಬಹುದು, ಆರಾಮಾಗಿ ಶೀಟ್ ಏನಂತಂದ್ರೆ ಪರ್ಚೇಸ್ ಮಾಡ್ಕೋಬಹುದು ಅಲ್ವಾ?
ಪರ್ಚೇಸ್ ಮಾಡ್ಬೋದು.
Okay sir, thank you.
Okay sir, thank you ತುಂಬ.